ನಮ್ಮ fit and cute Kannada YouTube ಚಾನಲ್ಗೆ ಹೃತ್ಪೂರ್ವಕವಾದ ಸ್ವಾಗತ, ಅಭಿನಂದನೆಗಳು. ಇವತ್ತು ನಾವು ಒಂದು ಡ್ರಿಂಕ್ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆ ಡ್ರಿಂಕ್ನ ಯೂಸ್ ಮಾಡಿಕೊಂಡು ನೀವು ವಿತೌಟ್ ಡಯಟ್, ವಿತೌಟ್ ಎಕ್ಸರ್ಸೈಸ್ ಆರಾಮಾಗಿ ವೇಟ್ನ ಮಾಡ್ಕೋಬಹುದು, ಅಂದರೆ ತೂಕನ ಇಳಿಸ್ಕೊಳ್ಬಹುದು. ಸೊ ಈ ವಿಡಿಯೋನ ನೀವು ಕೊನೆ ತನಕ ನೋಡ್ತಾ ಇರಿ. ಮತ್ತೆ ಇನ್ನೊಂದು ಮಾತೇನಂದರೆ, ಈ ಚಾನಲ್ನ ನೀವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಕೆಳಗಡೆ ಕಾಣ್ತಾ ಇದೆ ನೋಡಿ, ಒಂದು ವೇಳೆ ನೀವು ಸಿಸ್ಟಮ್ ಕಂಪ್ಯೂಟರಲ್ಲಿ ನೋಡ್ತಾ ಇದ್ದರೆ ಕೆಳಗಡೆ ರೈಟ್ ಸೈಡಲ್ಲಿ ಒಂದು ಸರ್ಕಲ್ ಅಂದರೆ ವೃತ್ತಾಕಾರದಲ್ಲಿ ಒಂದು ಸಬ್ಸ್ಕ್ರೈಬ್ now ಅಂತ ಒಂದು ಬಟನ್ ಕಾಣುತ್ತೆ ವಿಡಿಯೋ ಕೆಳಗಡೆ. ಅದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಒಂದು ವೇಳೆ ನೀವು ಮೊಬೈಲ್ನಲ್ಲಿ ನೋಡ್ತಾ ಇದ್ದರೆ ನಿಮ್ಮ ರೈಟ್ ಸೈಡಲ್ಲಿ ಟಾಪ್ ಟಾಪಲ್ಲಿ ಬಂದು ಅದೇ ವೃತ್ತಾಕಾರದ ಅಂದರೆ ಸರ್ಕಲಲ್ಲಿ ಸಬ್ಸ್ಕ್ರೈಬ್ now ಅಂತ ಬಂದು ಆಪ್ಷನ್ ಬಟನ್ ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ರೆಡ್ಡಲ್ಲಿ ರೆಡ್ ಬಟನ್ನಲ್ಲಿ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮ್ಮ ದುಡ್ಡೇನು ಕಟ್ಟಾಗಲ್ಲ ವಿನಃ, ಬಟ್ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಡೈಲಿ ಒಂದು ಒಂದು ವಿಡಿಯೋ ಸಿಗ್ತಾ ಇರುತ್ತೆ, ವೆಯ್ಟ್ ಲಾಸ್ ಬಗ್ಗೆ, ವೆಯ್ಟ್ ಗೇನ್ ಬಗ್ಗೆ, ಮತ್ತು ಡಯಟ್ಸ್ ಬಗ್ಗೆ, ಮತ್ತು ನಿಮಗೆ ಹೆಲ್ತಿ ಟಿಪ್ಸ್ ಎಲ್ಲ ಸಿಗ್ತಾ ಇರುತ್ತೆ. ವಿತೌಟ್ ಒನ್ ರುಪಿ ನೀವು ಖರ್ಚು ಮಾಡ್ದಿರಾ ಇಲ್ಲೆಲ್ಲ ಟಿಪ್ಸ್ನ ತಿಳ್ಕೊಬಹುದು. ಓಕೆ, ನಡೀರಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ವಿಡಿಯೋ. ಏನಂತ ಅಂದರೆ ನೋಡಿ, ಈ ಡ್ರಿಂಕ್ ಈ ಡ್ರಿಂಕ್ನ ತಯಾರಿಸಬೇಕಾದ್ರೆ ನಿಮ್ಮ ಹತ್ರ ನೀರಿರಬೇಕು, ಮಿನರಲ್ ನೀರಿದ್ರೆ ತುಂಬ ಒಳ್ಳೆಯದು. ಮತ್ತು ನಿಂಬೆ ಹಣ್ಣಿರಬೇಕು, ಮತ್ತು ನಿಮ್ಮ ಹತ್ರ ಜೇನುತುಪ್ಪ ಇರಬೇಕು, ಮತ್ತು ನಿಮ್ಮ ಹತ್ರ ಟರ್ಮರಿಕ್ ಪೌಡರ್ ಅಂದರೆ ಅರಿಶಿನ ಪುಡಿ ಇರಬೇಕು. ನೋಡಿ, ಈ ನಾಲ್ಕು ಸಾಮಗ್ರಿಗಳಿದ್ದರೆ ಜಸ್ಟ್ ಈ ನಾಲ್ಕು ನಾಲ್ಕು ಸಾಮಗ್ರಿಗಳು ಎಲ್ಲರ ಮನೆಗಳಲ್ಲೂ ಇರುತ್ತೆ ಅಂತ ನನಗೆ ಗೊತ್ತಿದೆ. ಅಂದರೆ ಇದು ಜಸ್ಟ್ ಕಾಮನ್ ಥಿಂಗ್ಸು, ಎಲ್ಲರಿಗೂ ಡೈಲಿ ಯೂಸೇಜಲ್ಲಿ ಕೆಲಸ ಬರೋ ಅಂತಹ ಇವೆಲ್ಲ ಮನೆ ಎಲ್ಲರ ಮನೆಗಳಲ್ಲೂ ಇರುತ್ತೆ. ನೋಡಿ, ಈ ಜಸ್ಟ್ ಈ ನಾಲ್ಕು ಥಿಂಗ್ಸ್ನ ನೀವು ಯೂಸ್ ಮಾಡಿಕೊಂಡು ಏನು ಇದನ್ನು ಜಸ್ಟ್ ದೊಡ್ಡ ಅಮೌಂಟ್ ಅಲ್ಲ, ಇದರಿಂದ ನೀವು ಆರಾಮಾಗಿ ಜಿಮ್ ಮಾಡ್ತೀರಾ ಮತ್ತು ಏನದು ಕಟ್ಟುನಿಟ್ಟಾಗಿ ಡಯಟ್ಸ್ನ ಪಾಲನೆ ಮಾಡ್ದಿರ ಆರಾಮಾಗಿ ನೀವು ವೆಯ್ಟ್ನ ಲಾಸ್ ಮಾಡ್ಕೋಬಹುದು. ಆ್ಯಂಡ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಇದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೇನು ಉಪಯೋಗಗಳು ಅಂತ ನಿಮಗೆ ಗೊತ್ತಿರುತ್ತೆ. ನಡೀರಿ ಸ್ಟಾರ್ಟ್ ಮಾಡೋಣ ಈ ಡ್ರಿಂಕ್ನ ಪ್ರಿಪೇರ್ ಮಾಡೋದು ಹೇಗೆ ಅಂತ. ನೋಡಿ, ಈ ಡ್ರಿಂಕ್ನ ಪ್ರಿಪೇರ್ ಮಾಡಬೇಕಾದ್ರೆ ಫಸ್ಟ್ ನೀವು ಒಂದು ಗ್ಲಾಸ್ ಆಫ್ ನೀರು, ಅಂದರೆ ಒಂದು ಲೋಟದಲ್ಲಿ ನೀರು ತಗೊಂಡು ಆ ನೀರನ್ನ ಸ್ವಲ್ಪ ಬಿಸಿ, ಅಂದರೆ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಜೇನುತುಪ್ಪ ಇದೆ ಅಲ್ವಾ, ಒಂದರಿಂದ ಎರಡು ಟೀ ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಓಕೆ, ಮತ್ತು ನಿಂಬೆಹಣ್ಣಿದೆ ಅಲ್ವಾ, ಒಂದು ಕಂಪ್ಲೀಟ್ ನಿಂಬೆಹಣ್ಣು ಅಥವಾ ಅರ್ಧ ನಿಂಬೆಹಣ್ಣಿನ ರಸವನ್ನು ಅದರಲ್ಲಿ ಹಾಕ್ಕೊಳ್ಳಿ. ಅಂದರೆ ಏನೇನು ವಾಟರ್ ಒಳಗಡೆ ಒಂದು ಅಥವಾ ಎರಡು ಟೀ ಸ್ಪೂನ್ ಹನಿ ಜೇನುತುಪ್ಪ, ಅದ್ರ ಜೊತೆಗೆ ಅರ್ಧ ನಿಂಬೆಹಣ್ಣು ಅಥವಾ ಒಂದು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಗ್ ಕುಡೀರಿ. ಅದನ್ನು ಕುಡಿಬೇಕಾದ್ರೆ ಯಾವ ಟೈಮಲ್ಲಿ ನೀವು ಅದನ್ನು ಸೇವಿಸ್ಬೇಕಂದ್ರೆ, ಬೆಳಗ್ಗೆ ಹೇಳ್ತೀರಲ್ವಾ, ಬೆಳಿಗ್ಗೆ ಹೇಳಿದ ತಕ್ಷಣ ಹೊಟ್ಟೆ ಬರೀ ಹೊಟ್ಟೆಯಲ್ಲಿ ಏನು ತಿಂದಿರೋ ಕಾಫಿ ಟೀ ಏನು ಕುಡಿದಿರಾ, ಇದನ್ನು ಬರೀ ಹೊಟ್ಟೆಯಲ್ಲಿ ಇದನ್ನು ತಗೋಬೇಕು. ಓಕೆ, ಇನ್ನೊಂದು ಕಂಡೀಷನ್ ಇಲ್ಲಿ ಏನಂತಂದರೆ, ಇದನ್ನು ತುಂಬ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಏನಂದರೆ, ಇದು ತಗೊಂತಿರಲ್ಲ ಈ ಡ್ರಿಂಕು, ಇದು ತಗೊಂಡಿದ್ದ ಆದ ನಲ್ವತ್ತೈದರಿಂದ ಅರ್ ಐವತ್ತು ನಿಮಿಷದವರೆಗೆ ನೀವು ಯಾವುದೇ ಟೀ ಕಾಫಿ ಬ್ರೆಡ್ಡು ಏನು ತಿನ್ನೋಂಗಿರಲ್ಲ, ಬ್ರೇಕ್ಫಾಸ್ಟು ಏನು ತಿನ್ನೋಂಗಿರಲ್ಲ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಈ ಡ್ರಿಂಕ್ ತಗೊಂಡ್ಮೇಲೆ ಫಿಫ್ಟಿ ಮಿನಿಟ್ಸು ನೀವು ಏನು ತಗೊಳ್ಳೋ ಹಂಗಿರಲ್ಲ. ಒಂದು ವೇಳೆ ಇದ್ದರೆ ಈ ಡ್ರಿಂಕು ನಿಮಗೆ ಯೂಸ್ ಆಗಲ್ಲ. ಸೊ ಅದನ್ನು ನೀವು ತಗೋಬೇಡಿ, ಏನು ತಗೋಬೇಡಿ. ಫಿಫ್ಟಿ ಮಿನಿಟ್ಸು ನೀವು ಈ ಡ್ರಿಂಕ್ ತಗೊಂಡಿದ್ಮೇಲೆ ಏನು ತಗೋಬೇಡಿ. ನಾನು ಎರಡು ಮೂರು ಸರಿ ಹೇಳ್ಬಿಟ್ಟಿದ್ದೀನಿ, ಇನ್ನು ಹೇಳಲ್ಲ, ಸರಿನಾ? ಇದು ತುಂಬ ಇಂಪಾರ್ಟೆಂಟು, ಅದಕ್ಕೋಸ್ಕರ ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡಿ ಹೇಳಿದೆ. ನೆಕ್ಸ್ಟ್ ನೆಕ್ಸ್ಟ್ ಏನಂದರೆ, ಈ ಡ್ರಿಂಕ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ಹೇಗೆ ಮಾಡ್ಕೊಳ್ಳೋದು ಅಂದರೆ, ನನಗೆ ತುಂಬ ನಾನು ಸೀರಿಯಸ್ ಆಗಿ ಡಯಟ್ ಫಾಲೋ ಮಾಡಬೇಕು, ನಾನು ಸೀರಿಯಸ್, ನಾನು ತುಂಬ ಕಾನ್ಸಂಟ್ರೇಟ್ ಮಾಡಿ ನನ್ನ ವೆಯ್ಟ್ನ ನಾನು ಲಾಸ್ ಮಾಡಲೇಬೇಕು ಅಂತ ನೀವೇನಾದರೂ ಡಿಸೈಡ್ ಆಗಿದ್ದರೆ, ಈ ಡ್ರಿಂಕ್ ಇದೆ ಅಲ್ವಾ, ನೀರಿನ ಜೊತೆ ಹನಿ, ಹನಿ ಜೊತೆ ಮತ್ತು ನೀರಿನ ಜೊತೆ ಹನಿ ಮತ್ತು ಇದು ಏನದು ನಿಂಬೆ ಹಣ್ಣಿನ ರಸ ಇದೆ ಅಲ್ವಾ, ಅದ್ರ ಜೊತೆ ಹಾಫ್ ಅಥವಾ ಒನ್ ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಅಂದರೆ ಟರ್ಮರಿಕ್ ಪೌಡರ್ ಇದೆ ಅಲ್ವಾ, ಅದು ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಫ್ಯಾಟ್ ಇದೆ ಅಲ್ವಾ, ಬೊಜ್ಜು ಹೊಟ್ಟೆ ಮೇಲೆ, ಅಂದರೆ ಬಾಡಿಯಲ್ಲಿ ಎಲ್ಲಾದರೂ ಇಲ್ಲಿ ಬೊಜ್ಜು ಅಂತ ಇದು ಫ್ಯಾಟ್ ಇದೆ ಅಲ್ವಾ, ಅನ್ವಾಂಟೆಡ್ ಫ್ಯಾಟು, ಅದು ಮುಲಾಜೆ ಇಲ್ದಿರ ಹೊರಟೋಗುತ್ತೆ ಒಂದು ಅಥವಾ ಎರಡು ವಾರಗಳಲ್ಲಿ. ಓಕೆ, ಇದು ಅವರ್ ಓಪನ್ ಚಾಲೆಂಜ್. ಓಕೆ, ಮತ್ತು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ನೀವು ಒಂದು ವೇಳೆ ತುಂಬ ಬ್ಯೂಟಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ರೆ ಇದು ನಿಮಗೆ ಒಳ್ಳೆಯ ಉಪಾಯ ಉಪಾಯ ಅಂದರೆ ನಿಮಗೆ ಇಲ್ಲಿ ಡಬಲ್ ಬೆನಿಫಿಟ್ ಕೊಡುತ್ತೆ. ವೆಯ್ಟ್ ಲಾಸ್ ಆಗೋದ್ರ ಜೊತೆ ನಿಮ್ಮ ಸ್ಕಿನ್ ಮೇಲೆ, ನಿಮ್ಮ ಫೇಸ್ ಮೇಲೆ ಗ್ಲೋ ಇರುತ್ತಲ್ವಾ, ಹೊಳ್ಳೆ ಹೊಳೆಯೋದು ಅಂತಾರಲ್ವ ಗ್ಲೋ, ಆ ಗ್ಲೋನ ತುಂಬ ಇನ್ಕ್ರೀಸ್ ಮಾಡುತ್ತೆ. ಯಾಕಂದರೆ ಈ ಲೆಮನ್ನಲ್ಲಿ ಮತ್ತು ಟರ್ಮರಿಕ್ ಪೌಡರಲ್ಲಿ ವೈಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಮ ವೆಯ್ಟ್ ಆಲ್ಸೋ ಕಡಿಮೆ ಆಗುತ್ತೆ ಮತ್ತು ಇನ್ನೊಂದು ನಿಮ್ಮ ಗ್ಲೋನೂ ಜಾಸ್ತಿ ಆಗುತ್ತೆ. ಎರಡೆರಡು ಬೆನಿಫಿಟ್, ಡಬಲ್ ಬೆನಿಫಿಟ್, ಡಬಲ್ ಧಮಾಕ ಅನ್ಬೋದು. ನಡೀರಿ ಮತ್ತೆ ಈ ರೀತಿ ಮತ್ತೆ ನೋಡೋಣ ಏನಿದೆ ಅಂತ ನೋಡಿ. ಮತ್ತೆ ಈ ಡ್ರಿಂಕನ್ನು ಯಾವಾಗ ಎಷ್ಟು ದಿನ ತಗೋಬೇಕು ನೋಡಿ, ಇದು ಎಲ್ರಿಗೂ ಕಾಮನ್ ಕ್ವಶನ್, ಡ್ರಿಂಕ್ ಎಷ್ಟು ದಿನ ತಗೋಬೋದು ಅಂತ. ನೀವು ಈ ಡ್ರಿಂಕ್ನ ಎಷ್ಟು ದಿನ ಬೇಕಾದರೂ ತಗೋಬೋದು, ಇದಕ್ಕೇನು ರೂಲ್ಸ್ ಇಲ್ಲ, ನಿಮಗೇನು ಸೈಡ್ ಎಫೆಕ್ಟ್ ಆಗಲ್ಲ. ಯಾಕಂದರೆ ಇದು ಮನೆಯಲ್ಲೇ ಸಿಗುವ ವಸ್ತು ಅಲ್ವಾ. ಒಂಥರ ಇದು ಆಯುರ್ವೇದಕ್ಕಿಂತ ಇದು ತುಂಬ ಸುಲಭ ವಿಧಾನ. ಅಂದರೆ ಇದರಲ್ಲಿ ಏನೂ ಇರಲ್ಲ, ಜಸ್ಟ್ ಒಂದೆಲ್ಲ ಆಯುರ್ವೇದ ಅನ್ಬೋದು, ಆಯುರ್ವೇದದ ಥರನೇ ಇದು. ಅಂದರೆ ಆಯುರ್ವೇದದಲ್ಲಿ ರಿಸಲ್ಟ್ ಬರಬೇಕಂದ್ರೆ ಜಾಸ್ತಿ ದಿನ ವೆಯ್ಟ್ ಮಾಡಬೇಕು, ಇದರಲ್ಲಿ ಆಗಲ್ಲ. ಒಂದರಿಂದ ಎರಡು ದಿನ, ಒಂದರಿಂದ ಎರಡು ದಿನದಲ್ಲಿ ನಿಮಗೆ ಪಕ್ ಸಾರಿ ಒಂದಿಂದ ಎರಡು ವಾರಗಳಲ್ಲಿ ಅಂದರೆ ಎಂಟು ದಿನದಿಂದ ಹದಿನೈದು ದಿನದೊಳಗಡೆ ನಿಮ್ಗೆ ರಿಸಲ್ಟ್ ಪಕ್ಕಾ ಬಂದೇ ಬರುತ್ತೆ. ಆವಾಗ ಬೇಕಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ವೇಳೆ ನಿಮಗೆ ಇವಾಗ ಸಬ್ಸ್ಕ್ರೈಬ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಇದನ್ನು ಫಾಲೋ ಮಾಡಿ, ಇದನ್ನ ಫಾಲೋ ಮಾಡಿ ರಿಸಲ್ಟ್ ಬಂದಮೇಲೆ ಆದರೂ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಸರಿನಾ? ಯಾರು ಇಷ್ಟೊಂದು ನಿಮಗೆ ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಡ್ರಿಂಕ್ ಮೇಲೆ ಅಷ್ಟೊಂದು ನಂಬಿಕೆ ಇದೆ. ಯಾಕಂದರೆ ಈ ಡ್ರಿಂಕ್ನ ನಾವು ಆಲ್ರೆಡಿ ನಮ್ಮ ಕ್ಲೈಂಟ್ಸ್ ಇರ್ತಾರಲ್ವಾ, ನಮ್ಮ ಗ್ರಾಹಕರು, ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ನಮ್ಮ ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದಾದಮೇಲೆ ನಿಮ್ಮ ಹತ್ರ ತರೋದು ನಾವು. ಹಾಗಾಗಿ ಸುಮ್ಮ ಸುಮ್ಮನೆ ಹೇಳಲ್ಲ ನಾವು, ಸರಿನಾ? ನೋಡಿ ಮತ್ತೆ ಇದನ್ನು ಈ ಅಂದರೆ ಈ ಡ್ರಿಂಕ್ ನಾನು ಹೇಳಿದೆ ಅಲ್ವಾ, ಡ್ರಿಂಕ್ನ ಎಷ್ಟು ಎಷ್ಟು ದಿನ ಆದರೂ ತಗೋಬೋದು. ಬಟ್ ನೀವು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಂದರೆ ಏಯ್ಟ್ ಡೇಸಿಂದ ಫಿಫ್ಟೀನ್, ಫಿಫ್ಟೀನ್ ಡೇಸಿಂದ ಟ್ವೆಂಟಿ ಡೇಸ್, ನಿಮಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಬೇಕೋ ಅಷ್ಟು ದಿನ ತಗೋಬೋದು. ಇದಕ್ಕೆ ಇಷ್ಟೇ ದಿನ ಅಷ್ಟೇ ದಿನ ತಗೋಬೇಕು ಅಂತ ಏನು ರೂಲ್ಸ್ ಇಲ್ಲ, ಓಕೆನಾ? ಮತ್ತು ಇದನ್ನು ತಗೋವಾಗ ತಗೊಳ್ಳುವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕೇ ಬೇಕು ಅಂತ ಅನ್ನೋ ಹಾಗಿದ್ರೆ ಜಂಕ್ ಫುಡ್ ಇದೆ ಅಲ್ವಾ, ಪಾನಿಪುರಿ ಅಂತೆ, ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಇದನ್ನೆಲ್ಲ ನೀವು ನಿಲ್ಲಿಸ್ಬೇಕು. ಇದಕ್ಕೆಲ್ಲ ಫುಲ್ ಸ್ಟಾಪ್ ಬಿಡಲೇಬೇಕು. ಮತ್ತು ಇನ್ನೊಂದೇನೆಂದರೆ ಅದ್ರ ಜೊತೆಗೆ ಇನ್ನೂ ನನಗೆ ಮುತ್ತಿನಂಥ ರಿಸಲ್ಟ್ ಬೇಕಂದರೆ ನೋಡಿ, ಬೆಳಿಗ್ಗೆ ಅಥವಾ ಈವ್ನಿಂಗು ನೋಡೋ, ನೀವು ಜಾಬ್ ಹೋಗಿ ಎಲ್ಲಾದರೂ ಹೋಗಿ ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತು ಗಂಟೆವರೆಗೂ ಫ್ರೀನೇ ಇರ್ತೀರ ತಾನೇ, ಬಿಡಿ. ಓಕೆ, ಬೆಳಿಗ್ಗೆ ನಾನು ಟ್ರಾವೆಲ್ ಮಾಡಬೇಕು, ನನ್ನ ಜಾಬ್ ನಮ್ಮ ಆಫೀಸ್ ತುಂಬ ದೂರ ಇದೆ ಅನ್ನೋ ಹಾಗಿದ್ರೆ ಓಕೆ ಬಿಡಿ. ಸಂಜೆ ಮನೆಗೆ ಬರ್ತೀರಲ್ವ, ನಾಲ್ಕು ಫೈವ್ ಓ ಕ್ಲಾಕ್ಗೆ ಪ್ರತಿಯೊಂದು ಎಮ್ ಎನ್ ಸಿ ಆಗಿರಲಿ ಫೈವ್ ಓ ಕ್ಲಾಕ್ ಒಳಗಡೆ ಕ್ಲೋಸ್ ಆಗುತ್ತಲ್ವ ಆಫೀಸು. ಮನೆಗೆ ಬರೋವರೆಗೂ ಐದು ಆರು ಗಂಟೆ ಆದರೂ ಆಗುತ್ತಲ್ವ, ಆರಲ್ಲ ಆರೂವರೆ ಆಗಿರಲಿ. ಮತ್ತು ಏಳು ಗಂಟೆಯಿಂದ ಜಸ್ಟ್ ಏಳು ಏಳುವರೆವರೆಗೂ ಸ್ವಲ್ಪ ಒಂದು ಸ್ಲೋ ವಾಕಿಂಗ್, ಫ್ರೆಂಡ್ಸ್ ಜೊತೆ ಇಲ್ಲ ಯಾರಾದ್ರ ಜೊತೆ ಮಾತನಾಡ್ಕೊಂಡಾದರೂ ಆಗಲಿ ನೀವು ಜಸ್ಟ್ ವಾಕ್ ಮಾಡಿ. ಇದು ತುಂಬ ತುಂಬ ನಿಮಗೆ ನಿಮಗೆ ಒಂದು ತುಂಬ ಪ್ಲಸ್ ಪಾಯಿಂಟ್ ಥರ ಇದು. ಓಕೆ, ಸರಿನಾ? ಓಕೆ, ಮತ್ತು ಈ ಡ್ರಿಂಕ್ನ ಕುಡಿದಾದ್ಮೇಲೆ ಓಕೆ ಓಕೆ ಮತ್ತು ಅಷ್ಟೇ, ಮತ್ತು ಅಷ್ಟನ್ನು ನೀವು ಮಾಡಬೇಕು, ವಾಕಿಂಗ್ ಮಾಡಬೇಕು, ಓಕೆನಾ? ಮತ್ತು ಜಂಕ್ ಫುಡ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗುತ್ತೆ ನೀವು, ಓಕೆ. ಮತ್ತು ಈ ಡ್ರಿಂಕ್ನ ಯೂಸ್ ಮಾಡುವಾಗ ನೀವು ಮೇಲು ಫಿಮೇಲ್ ಅಂದರೆ ಈ ಕಾಲದಲ್ಲಿ ಫೀಮೇಲ್ಸ್ ಕುಡಿತಾರೆ ಬಿಡಿ, ಅಂದರೆ ಇದು ಆಲ್ಕೋಹಾಲು ಮತ್ತು ಟೊಬ್ಯಾಕೊ ಕನ್ಸ್ಯೂಮ್ ಮಾಡ್ತಾಯಿದ್ರೆ, ಆಲ್ಕೋಹಾಲು ಎಲ್ಲ ಮಾಡ್ತಾಯಿದ್ರೆ ಪ್ಲೀಸ್ it's my request, ಅದನ್ನು ನೀವು ನಿಲ್ಲಿಸ್ಬೇಕಾಗುತ್ತೆ. ನಿಮ್ಮ ನೋಡಿ ಯಾಕೆ ನಿಲ್ಲಿಸ್ಬೇಕಂದ್ರೆ ನಮ್ಮ ಹೆಲ್ತ್ ಹೆಲ್ತ್ಗಿಂತ ಯಾವುದು ಇಂಪಾರ್ಟೆಂಟ್ ಅಲ್ಲ ಬಿಡಿ. ಅದು ರೂಢಿ ಆಗೋಗಿದ್ರು, ಹವ್ಯಾಸ ಆಗಿದ್ರು ಸ್ವಲ್ಪ ಸ್ಲೋ ಆಗಿ ನಮ್ಮ ಈ ಎಲ್ಲ ಹವ್ಯಾಸಗಳು ಎಲ್ಲ ರೂಢಿಗಳು ನಮ್ಮ ಹೆಲ್ತ್ ಆದಮೇಲೆನಲ್ವಾ. ಸೊ ಹೆಲ್ತ್ ಇದ್ದರೆ ಎಲ್ಲ, ಸೊ ಅದನ್ನು ನೀವು ನಿಲ್ಲಿಸಿ, ಓಕೆನಾ? ನಡೀರಿ. ಮತ್ತೆ ಏನಂತಂದರೆ ಇದ್ರ ಜೊತೆ ನೀವು ಆ ಹಣ್ಣುಗಳು, ಫ್ರೂಟ್ ಜ್ಯೂಸ್ ಅಂತೆ ಎಲ್ಲ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿ ರಿಸಲ್ಟ್ ಬರುತ್ತೆ. ಮತ್ತು ಇನ್ನೂ ಏನಂತ ತರಕಾರಿ, ತರಕಾರಿನಲ್ಲಿ ಏನೇನಿರುತ್ತೆ, ರಿಚ್ ಸೋರ್ಸ್ ಆಫ್ ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ಫೋಲಿಕ್ ಆಸಿಡ್ ಇರುತ್ತೆ, ಎಲ್ಲ ಇರುತ್ತೆ. ಇದರಿಂದ ನಮ್ಮ ಕ್ಯಾಲ್ಶಿಯಮ್ಮು ಇದರಿಂದ ಏನಾಗುತ್ತೆ ಗೊತ್ತಾ, ನಾವು ಒಂಥರ ಇವೆಲ್ಲ ಯೂಸ್ ಮಾಡೋದ್ರಿಂದ ನಾವು ಫುಲ್ ಸ್ಟ್ರಾಂಗ್ ಆಗಿರ್ತೀವಿ, ಎನಿ ಟೈಮ್ ಆ್ಯಕ್ಟಿವ್ ಆಗಿರ್ತೀವಿ. ಓಕೆ, ನಿಮ್ಮ ಲೈಫ್ ಸ್ಟೈಲಲ್ಲಿ ಎಷ್ಟೊಂದು ಚೇಂಜಸ್ ಬರುತ್ತೆ ಅಂದರೆ ಜಸ್ಟ್ ನೀವು ಇದನ್ನು ಫಾಲೋ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ಸರಿನಾ? ಓಕೆ, ಇಷ್ಟೇ ನೋಡಿ ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನಾವು ಡೇಟ್ ನಾವು ಇನ್ನೂ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀವಿ ಕಂಟಿನ್ಯೂಸ್ ಆಗಿ. ಆಲ್ರೆಡಿ ಸ್ಕ್ರಿಪ್ಟ್ ಎಲ್ಲ ಬರೆದಾಗಿದೆ, ಎಲ್ಲ ಪ್ರ ಪ್ರಯೋಗಗಳೆಲ್ಲ ಮಾಡ್ತಾಯಿದ್ದೀವಿ, ಸ್ಕ್ರಿಪ್ಟ್ಸ್ ಎಲ್ಲ ಬರಿತಾಯಿದ್ದೀವಿ. ಸೊ ನಮ್ಮ ಚಾನಲ್ಗೆ ಇದು ಮೂರನೇ ಸರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದಾನೇ ನಾವು, ನೀವೇ ನಮ್ಮ ನಮ್ಮ ವೀಕ್ಷಕರೇ ನಮ್ಮ ದೇವರುಗಳು. ಓಕೆ, ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ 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 ಮನಸ್ಸಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ ಅಂತ ನಮ್ಮ ಕಡೆಯಿಂದ ಫಿಟ್ ಆ್ಯಂಡ್ ಕ್ಯೂಟಿಂದ ನಿಮ್ಮ ದಿನ ತುಂಬ ತುಂಬ ಶುಭಕರವಾಗಿರಲಿ. ನಿಮ್ಮ ಲೈಫ್ ಫುಲ್ ಆಫ್ ಹ್ಯಾಪಿಯಿಂದ ತುಂಬಿರಲಿ. Thank you friend.